Hi friends, ಎಲ್ರಿಗೂ ನಮಸ್ಕಾರ. ನಾ ಇವತ್ತು ಕನ್ನಡ ಟೈಪಿಂಗ್ ಯಾವ ಥರ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಸೊ ಇಲ್ಲಿ ವಿಂಡೋಸ್ ಮೇಲೆ ಕ್ಲಿಕ್ ಮಾಡಿ, ಸ್ಟಾರ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಸ್ಕ್ರೋಲ್ ಡೌನ್ ಮಾಡ್ತಾ ಹೋಗಿ ನುಡಿ ಅಂತ ಬರುತ್ತೆ, ನುಡಿ ಫೋರ್ ಪಾಯಿಂಟ್ ಜೀರೋ ಅಂತ ಬರುತ್ತೆ. ಅದರೊಳಗೆ ನುಡಿ ಫೋರ್ ಪಾಯಿಂಟ್ ಜೀರೋ ಅಂತ ಕ್ಲಿಕ್ ಮಾಡಿದ್ರೆ ನಮಗೇನಾಗುತ್ತೆ, ನುಡಿ ಅನ್ನೋದು ನಮಗೆ ಓಪನ್ ಆಗುತ್ತೆ. ಒಂದು ಸೆಕೆಂಡ್ ಓಪನ್ ಆಗುತ್ತೆ. ಇದು ಮ್ಯಾಕ್ಸಿಮೈಸ್ ಮಾಡ್ಕೊಳ್ಳಿ ಸ್ಕ್ರೀನು. ಇಲ್ಲಿ ಕಡತದಲ್ಲಿ ಹೋಗಿ ನೀವು ಹೊಸ ಅಂತ ಕೊಟ್ಟು ಓಕೆ ಅಂತ ಕೊಡಿ, ಸ್ಕ್ರೀನು ದೊಡ್ಡದು ಮಾಡ್ಕೊಳ್ಳಿ. ನಾನು ಸ್ಕ್ರೀನ್ ಇಷ್ಟೇ ಇಷ್ಟು ಇಡ್ತೀನಿ. ಇದು ಫಾಂಟ್ ಸೈಜ್ನ ನಮಗೆ ಇನ್ಕ್ರೀಸ್ ಮಾಡ್ಕೊಳಕ್ಕೋಸ್ಕರ ಕ್ಲಿಕ್ ಮಾಡ್ಕೊತ ಹೋಗ್ತೀನಿ. ಸೊ ನಾವೀಗ ಫಾಂಟ್ ಸೈಜ್ ಇನ್ಕ್ರೀಸ್ ಆಗಿದೆ. ಫಾಂಟ್ ಸೈಜ್ ಇಷ್ಟು ಇನ್ಕ್ರೀಸ್ ಆಯಿತು. ಸೊ ಇದರಲ್ಲಿ ನನಗೆ ಯಾವ ಥರ keyboard ನ ಟೈಪ್ ಮಾಡಿ ತೋರಿಸ್ಬೇಕು ಅಂತ ನಿಮ್ಗೆ ಇಲ್ಲಿ ಆನ್ ಸ್ಕ್ರೀನ್ keyboard ಕೊಡ್ತೀನಿ. ಸೊ ನಾನು ವಿಂಡೋಸ್ ಆರ್ ಕೊಟ್ಟು ಇಲ್ಲಿ ರನ್ ಬಾಕ್ಸ್ ಓಪನ್ ಆಗುತ್ತೆ. ಅದರಲ್ಲಿ ಓ ಎಸ್ ಕೆ ಅಂತ ಕೊಡಬೇಕಾಗುತ್ತೆ. ಓ ಎಸ್ ಕೆ ಅಂದರೆ ಆನ್ ಸ್ಕ್ರೀನ್ keyboard ಅಂತ ಅರ್ಥ. ಸೊ ನಾನು ಏನು ಮಾಡ್ತೀನಿ, ಇದನ್ನು ಈ ಕಡೆ ಕ್ಲಿಕ್ ಮಾಡಿ ಇಟ್ಕೊತೀನಿ. ಈಗ ಇಲ್ಲಿ ಎ ಕೊಟ್ಟರೆ ಆ ಬರುತ್ತೆ, ಸೊ ಶಿಫ್ಟ್ ಎ ಎರಡನೇ ಆ, ಮತ್ತೆ I, shift I, U, shift U, shift R, ರು, ಮತ್ತೆ ಎಂಟರ್ ಕೊಟ್ಟು ಕೆಳಗಡೆ ಲೈನಿಗೆ ಬರ್ತೀನಿ. ಇ ಎ ಬರುತ್ತೆ, shift E A, shift Y O, shift O, shift V A, shift M M ಅಹ ಎ, ಶಿಫ್ಟ್ ಹೆಚ್ ಅಹ. ಹ್ಮ್ ನೋಡಿದ್ರೆ ಫ್ರೆಂಡ್ಸ್, ತುಂಬ ಈಸಿ ಟೈಪಿಂಗ್ ಮಾಡೋದು. ಹಾಗಾಗಿ ಇದು ಆ ಇಂದ ಅಂ ಅಹವರೆಗೂ ಇದನ್ನು ಕೊಟ್ಟಿದ್ದೀನಿ. ಸೊ ಇದ್ರದ್ದು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಕನ್ನಡ keyboard ಇಂದು ನಿಮಗೆ ಕೊಟ್ಟಿರ್ತೀನಿ. Thank you, thank you for watching.